ಮಜಾ ಟಾಕೀಸ್ನಲ್ಲಿ aparna ಅವ್ರ ಜೊತೆಗೆ ನಮ್ಮೆಲ್ಲರನ್ನೂ ಕೂಡ ನಕ್ಕು ನಗಿಸ್ತಾ ಇದ್ದಂತಹ ವಿಶ್ವ ಅವ್ರು ನಮ್ಮೊಟ್ಟಿಗಿದ್ದಾರೆ. ಏನ್ ಹೇಳ್ತಾರೆ aparna ಅವ್ರ ಬಗ್ಗೆ? ಸರ್, ನೀವು ಕಂಡಂತಹ aparna ಜೊತೆಗೆ ನಟಿಸ್ತಾ ಇದ್ರಿ, ತುಂಬಾ ನಗಿಸ್ತಾ ಇದ್ರು, ವ್ಯಂಗ್ಯವಾಗಿ ಮಾತನಾಡಿದ್ರು ಕೂಡ ಅವ್ರು ಎಲ್ಲೂ ಬೇಜಾರಾಗ್ತಿರ್ಲಿಲ್ಲ, ನಗಾಡ್ತಾನೆ ನಮ್ಮೆಲ್ಲರನ್ನೂ ಕೂಡ ರಂಜಿಸ್ತಾ ಇದ್ರು.
ಖಂಡಿತವಾಗ್ಲೂ, ಯಾಕೆಂತಂದರೆ ಅವರು ಬಹಳನೇ ಕಟ್ಟುನಿಟ್ಟು ಒಂದು ಚೌಕಟ್ಟಲ್ಲಿ ಒಂದು ಸಂಸ್ಕೃತಿ ಸಂಸ್ಕಾರದಲ್ಲಿ ಮೆರೆದಂಥ ಒಂದು ಹೆಣ್ಮಗಳು. ಯಾವತ್ತೂ ಒಂದು ಗೆರೆ ದಾಟ್ ದಾಟ್ತಿರ್ಲಿಲ್ಲ. ಒಂದು ತಲಹರಟೆಗೂ ಕೂಡ ಒಂದು ಮಿತಿ ಅನ್ನೋದು ಇರ್ತಿತ್ತು. ಆ ಒಂದು ಮಿತಿಯಲ್ಲಿ ನಮ್ಮನ್ನು ಸಹಿಸ್ಕೊಂಡು, ನಮ್ಮ ತಲಹರಟೆಗಳನ್ನು ಸಹಿಸ್ಕೊಂಡು, ಆ ಪ್ರೀತಿ ಕೊಡ್ತಾ, ಆ ನಗುಮುಖ ನಗುಮುಖದಲ್ಲಿ ಖುಷಿ ಖುಷಿಯಾಗಿ ಎಲ್ಲರೂ ನಮ್ಮ ಒಡನಾಟದ ದಿನಗಳನ್ನು ನಾನು ನೆನೆಸ್ಕೊಂಡ್ರೆ ಇವತ್ತು ಕೂಡ ಆ ಆ aparna ಹಾಗೆ ಕಣ್ಮುಂದೆ ಇದ್ದಾರೆ. ಆಮೇಲೆ ಅವರು ಶುದ್ಧತೆ ಏನು ಅಂತಂದರೆ, ಹೊರಗಡೆ ಹೋಟ್ಲಲ್ಲಿ ತಿಂದಿದ್ದು ನಾನು ಗಮನಿಸಿಲ್ಲ. ಮನೆಯಿಂದನೇ ತರೋರು, ಮನೆಯಿಂದನೇ ನೀರು ತರೋರು. ಅಷ್ಟು ಕಟ್ಟುನಿಟ್ಟದ ಆಗಿದ್ದರು. ಅವ್ರಿಗೆ ಭಗವಂತ ಇಂಥ ಒಂದು ಕಾಯಿಲೆಯನ್ನು ಕೊಟ್ಬಿಟ್ಟ ಅನ್ನೋದು ಬಹಳ ದುಃಖಕರದ ವಿಚಾರ. ಆ್ಯಂಡ್ ಒಟ್ಟಾರೆ ಹೇಳಬೇಕು ಅಂತಂದರೆ ಕನ್ನಡಕ್ಕೆ ಒಂದು ಕನ್ನಡತಿ ನಷ್ಟ ಆಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ನಿಮಗೆ ಗೊತ್ತಿತ್ತ ಅವ್ರಿಗೆ ಕ್ಯಾನ್ಸರ್ ಇರುವಂತಹ ವಿಚಾರ ನಿಮಗೆ ಗೊತ್ತಾಗಿದ್ ಯಾವಾಗ ಸರ್?
ಇಲ್ಲ, ನಂಗೆ ನೆನ್ನೆನೇ ಗೊತ್ತಾಗಿದ್ದು. ಖಂಡಿತವಾಗ್ಲೂ
ಎಲ್ಲೂ ನಿಮ್ಮ ಹತ್ರ ಏನೂ ತೋರಿಸ್ಕೊಂಡು ಇಲ್ಲ, ಹೇಳ್ಕೊಂಡು ಇಲ್ಲ, ಯಾವತ್ತೂ ಅದ್ರ ಬಗ್ಗೆ ಸೂಚನೆ ಸಿಕ್ಕೇ ಇಲ್ಲ.
ಯಾವತ್ತೂ ಸಿಕ್ಕಿಲ್ಲ. ಯಾವತ್ತೂ ಅವರು ನಾವು ಹೇಳ್ತಿದ್ದು ಇಷ್ಟೇ, ಏನ್ರಿ ನಿಮ್ಗೆ ವಯಸ್ಸೇ ಆಗಲ್ಲ, ಎವರ್ಗ್ರೀನು ನೀವು ಅಂತ ನಾವು ರೇಗಿಸ್ತಾ ಇದ್ವಿ. ಇವತ್ತು ಹಾಗೆ ಇದೆ ನೋಡಿ, ಆ ಮುಖ ಎಷ್ಟು ಎಷ್ಟು ನಗುಮುಖದಲ್ಲಿ ಆ ಒಂದು ಆ ಮುಖ ನೋಡೋಕ್ಕೆ ತಿರ್ಗಾ ಸಿಗಲ್ಲ ರೀ. ಒಟ್ಟಾರೆ ಒಂದು ಕನ್ನಡಕ್ಕೆ ನಮ್ಮ ಕನ್ನಡತಿ ನಷ್ಟ ಆಗಿದೆ.
ಸರ್, ಕೊನೆಯದಾಗಿ ನಾವು ಮೆಟ್ರೋಲ್ ಓಡಾಡುವಾಗ ಅವ್ರ ಧ್ವನಿ ಕೇಳಿಸ್ತಾ ಇತ್ತು. ಯಾವುದೇ ಒಂದು ಗೌರ್ಮೆಂಟ್ ಪ್ರೋಗ್ರಾಮ್ಸ್ ಅಂದ್ರೂ ಅಲ್ಲಿ ಫಿಕ್ಸ್ aparna ಅವರು. ಅದ್ರ ಜೊತೆಗೆ ಅದನ್ನ ಹೊರತುಪಡಿಸಿ ನಾನು ನಗಿಸಬಲ್ಲೆ ಅನ್ನುವಂಥದ್ದನ್ನು ಕೂಡ ತೋರಿಸ್ಕೊಟ್ರು. ಇದನ್ನ ಹೊರತುಪಡಿಸಿ ಅವರಲ್ಲಿ ಇದ್ದಂತಹ ಕಲೆಗಳು, ನೀವು ಹತ್ತಿರದಿಂದ ನೋಡಿದಂತಹ aparna ಜನಗಳಿಗೆ ಗೊತ್ತಿಲ್ಲದೆ ಇರುವಂತಹ ವಿಚಾರ. Because ಸಾಕಷ್ಟು ದಿನ ಅವರೊಟ್ಟಿಗೆ ನೀವು ನಟನೆ ಮಾಡಿದ್ದೀರಾ, ವೇದಿಕೆ ಹಂಚ್ಕೊಂಡಿದ್ದೀರಾ, ಹಾಗಾಗಿ
ಅವರ ಸರಳತೆ, ಅವರ ಒಂದು ಹಾಸ್ಯ ಪ್ರಜ್ಞೆ, ಅವರ ಒಳಗಡೆ ಇದ್ದಂತಹ ಒಂದು ವಿಶೇಷವಾದ ವಿಚಾರಗಳು, ನಾವೆಲ್ಲ ಕೂತಾಗ ಬರೀ ಮಜಾ ಟಾಕೀಸ್ನಲ್ಲಿ ನಾವು ಬರೀ ಅಷ್ಟೇ ಅಲ್ಲದೆ ಅವರ ಒಡನಾಟದ ವಿಚಾರಗಳು ಮತ್ತು ಅವರ ಒಳ್ಳೊಳ್ಳೆ ಹಾಸ್ಯ ಪ್ರಜ್ಞೆ ಇತ್ತಿತ್ತು ಅವ್ರಿಗೆ. ಶುದ್ಧವಾದ ಕನ್ನಡ ಮಿಸ್ ಆಗ್ತಿದೆ ಆಯಿತಾ. ನಾನು ಡಿ ಡಿ ಒನ್ ಕಾಲದಿಂದ ನೋಡ್ಕೊಂಬರ್ತಾ ಇದ್ದೀನಿ. ಈ ಥರದ್ದೊಂದು ಹೆಣ್ಮಗಳು ಮತ್ತೆ ಯಾರನ್ನೂ ನೋಡಲಾರರು, ಸಿಗ್ಲಾರರು.